ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮದ ಶ್ರೀ ಜಂಗಮ ಮಠದಲ್ಲಿ ಮಠದ ಮಹಾದ್ವಾರ, ಶ್ರೀ ಚೌಡೇಶ್ವರಿ ದೇವಿ ಪ್ರಸಾದ ನಿಲಯ, ಶ್ರೀ ಗುರು ಚಂದ್ರಶೇಖರ ಯಾತ್ರಿ ನಿವಾಸ, ಧ್ಯಾನ ಮಂದಿರ, ಶ್ರೀ ಕಾಮಧೇನು ಗೋಶಾಲಾ ಉದ್ಘಾಟನೆ ಹಾಗೂ ಧರ್ಮ ಜಾಗೃತಿ ಕಾರ್ಯಕ್ರಮವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ನಡೆದ ವೈಭವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಬಾಳೆಹೊನ್ನೂರಿನ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ ಸಾವಿರದ ಎಂಟನೇ ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಗಳು ವಹಿಸಿದ್ದರು. ಸಮಾರಂಭದಲ್ಲಿ ಮಾತನಾಡಿದ ಶ್ರೀಗಳು, ಪಂಚಪೀಠಗಳನ್ನು ಬರಮಾಡಿಕೊಂಡು ಉತ್ತಮವಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿದ ಕೀರ್ತಿ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ಸಲ್ಲುತ್ತದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಡಿ ರವಿಶಂಕರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸಮಾಜದ ಬೆಳವಣಿಗೆ ಹಾಗೂ ಏಳಿಗೆಯಲ್ಲಿ ಮಠ ಮಾನ್ಯಗಳ ಕೊಡುಗೆ ಅಪಾರವಾದದ್ದು ಎಂದರು. ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಮಾತನಾಡಿ, ಮಾನವ ಕುಲ ದೊಡ್ಡದು, ಮಾನವ ಕುಲಕ್ಕೆ ಜಯವಾಗಲಿ ಎಂಬುದು ಪಂಚಾಚಾರ್ಯರ ಘೋಷವಾಕ್ಯವಾಗಿದೆ ಎಂದರು. ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನ ಕರ್ಪೂರವಳ್ಳಿ ಜಂಗಮ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರು ಹಾಗೂ ಗಣ್ಯರುಗಳನ್ನು ಸನ್ಮಾನಿಸಲಾಯಿತು.
ಹರತಿ ಪಾಪಾನಿ ಸಾಂದ್ಯದೀಪ ನಮೋಸ್ತುತೆ.
ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಂಯೋಜನೆಗೊಳಿಸಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದನ್ನು ನಾವು ಕಾಣ್ತೇವೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ಜಗದ್ಗುರು ಪಂಚಪೀಠಾಧೀಶ್ವರರ ಶುಭಾಗಮನ ಆಗಿದೆ ಅಂದರೆ ಈ ಭಾಗದಲ್ಲಿ ಮೊಟ್ಟ ಮೊದಲಿಗೆ ಪಂಚಪೀಠಗಳನ್ನು ಬರಮಾಡಿಕೊಂಡು ಅದ್ಭುತವಾದಂಥ ಸಮಾರಂಭ ನೆರವೇರಿಸಿದಂಥ ಕೀರ್ತಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಲ್ತಾಯಿ.
ಅವರ ಮಾರ್ಗದರ್ಶನ ಕೊಡುವಂಥದ್ದು ಇರ್ಬೋದು, ಎಲ್ಲವನ್ನು ಕೂಡ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇವತ್ತು ನಾವು ಈ ಒಂದು ಮಠವನ್ನು ನೋಡೋದಾದ್ರೆ ಒಂದು ಸಣ್ಣದಾದಂತ ಒಂದು ಮಠ ಇತ್ತು. ಆ ಮಠದಿಂದ ಇಷ್ಟು ದೊಡ್ಡ ಮಠವಾಗಿ ಇವತ್ತು ಪರಿವರ್ತನೆ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ದೊಡ್ಡ ಸಾಧನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ನಿಟ್ಟಲ್ಲಿ ಅವರ ಒಂದು ಬಹಳ ಬಹಳ ವರ್ಷಗಳ ಶ್ರಮ ಈ ಒಂದು ಏನು ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಒಂದು ಬಿಲ್ಡಿಂಗ್ ಅನ್ನ ನೋಡುವಂಥದ್ದು ಇರ್ಬೋದು, ಪ್ರಸಾದ ನಿಲಯ ಇರ್ಬೋದು, ಎಲ್ಲಾ ರೀತಿಯ ಸೌಕರ್ಯಗಳನ್ನ ಇವತ್ತು ನಮ್ಮ ಕಣ್ಮುಂದೆ ನೋಡ್ತಾ ಇದೀವಿ. ಇದರ ಹಿಂದೆ ಸಾಕಷ್ಟು ವರ್ಷಗಳ ಅವರ ಪರಿಶ್ರಮ ಮತ್ತು ಹಲವಾರು ಹಳ್ಳಿಗಳಿಗೆ ಹೋಗಿ ಜೋ ಒಂದು ಜೋಳಿಗೆಯನ್ನ ಹಿಡಿದು ಜೋಳಿಗೆಯನ್ನ ತುಂಬಿಸ್ಕೊಂಡು ಏನು ಭಕ್ತರ ಹತ್ರ ಹಲವಾರು ರೀತಿಯ ದೇಣಿಗೆಗಳನ್ನ ಪಡೆದು ಇವತ್ತು ಸಮಾಜದ ಉಳಿವಿಗಾಗಿ, ಸಮಾಜದ ಬೆಳವಣಿಗೆಗಾಗಿ, ಸಮಾಜದಲ್ಲಿ ಉದ್ಧಾರಕ್ಕಾಗಿ ಹಲವಾರು ರೀತಿಯ ಕಷ್ಟಗಳನ್ನು ಎದುರಿಸಿ ಇವತ್ತು ಈ ಭಾಗದಲ್ಲಿ ಒಂದು ಮಠವನ್ನ ಉತ್ತಮವಾದ ರೀತಿಗೆ ತಂದಿರತಕ್ಕಂಥ ನಿಟ್ಟಲ್ಲಿ ನಾನು ನಮ್ಮ ಕ್ಷೇತ್ರದ ಜನತೆ ಪರವಾಗಿ ನಾನು ನಮ್ಮ ಕರ್ಪೂರಳ್ಳಿಯ ಮಠದ ಶಿರೋರಾಗಿರ್ತಕ್ಕಂಥ ಚಂದ್ರಶೇಖರ ಶಿವಾಚಾರ್ಯರಿಗೆ ನಾನು ಭಕ್ತಿಪೂರ್ವಕವಾಗಿ ಅವ್ರಿಗೆ ಧನ್ಯವಾದಗಳನ್ನ, ನಮನಗಳನ್ನ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾನವ ಧರ್ಮ ದೊಡ್ಡದು ಅಂತಕ್ಕಂಥದ್ದೇ ಪಂಚಾಚಾರ್ಯರು ಹೇಳ್ತಕ್ಕಂಥದ್ದು. ಮಾನವ ಕುಲಕ್ಕೆ ಜಯವಾಗಲಿ ಅಂತ, ಯಾವುದೋ ಒಂದು ಜಾತಿ ಧರ್ಮಕ್ಕೆ ಜಯವಾಗಲಿ ಅಂತ ಅವ್ರು ಹೇಳಲಿಲ್ಲ. ಇವತ್ತೇನೆಲ್ಲ ನೋಡ್ತಾ ಇದ್ದೀವಿ, ಏನೆಲ್ಲ ನೋಡ್ತಾ ಇದ್ದೀವಿ, ಧರ್ಮ ಧರ್ಮಗಳ ನಡುವೆ ಕಂದಕಗಳು, ಜಾತಿ ಜಾತಿಗಳ ನಡುವೆ ವೈಷಮ್ಯಗಳು, ಅದಕ್ಕೋಸ್ಕರ ಸರ್ಕಾರದ ಕೋಟ್ಯಾಂತರ ರೂಪಾಯಿ ಹಣ ವ್ಯಯ, ಇದೆಲ್ಲವನ್ನೂ ಕೂಡ ನಾವು ನೋಡ್ತಾ ಇದ್ದೀವಿ. ಆದರೆ ಪಂಚಾಚಾರ್ಯರು ಹೇಳಿದಂಥ ಘೋಷವಾಕ್ಯ ಮಾನವ ಕುಲ ದೊಡ್ಡದು, ಮಾನವ ಕುಲಕ್ಕೆ ಜಯವಾಗಲಿ ಅಂದರೆ ಹೊರತು ಯಾವುದೋ ಒಂದು ಜಾತಿ, ಧರ್ಮ, ಭಾಷೆಗೆ ಜೈ ಅಂತ ಹೇಳುವುದಿಲ್ಲ. ಹಾಗಾಗಿ ಪಂಚಾಚಾರ್ಯದ್ದು ಬಹಳ ವಿಶೇಷ ಇವತ್ತು. ಯಾಕೆಂತಂದರೆ ಭಾರತದ ಹಲವು ಮೂಲೆಗಳಲ್ಲಿ ಪಂಚಾಚಾರ್ಯರಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕಾಶಿ ಮತ್ತು ಆ ಭಾಗದಲ್ಲಿ ಹಿಮಾಲಯ ಅಲ್ಲೆಲ್ಲ ಇರ್ತಕ್ಕಂಥದ್ದು. ಯಾಕೆಂದರೆ ನಾವು ನೋಡಿದ್ದೀವಿ, ಬಹಳ ಜನ ಜಗದ್ಗುರುಗಳು ನಮ್ಮ ನಮ್ಮ ಸ್ಥಳ ಬಿಟ್ಟು ನಾವು ಹೋಗಿಲ್ಲ. ಆದರೆ ಈ ಪಂಚಾಚಾರ್ಯರು ಭಾರತದ ಹಲವು ಪ್ರಮುಖ ಸ್ಥಳಗಳಲ್ಲಿ ಅವರು ಧರ್ಮಾಧಿಕಾರಿಗಳಾಗಿ ಈ ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಅಂತಂತೇಳಿ ಅವರು ಹರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಉದ್ದಕ್ಕೂ ಕೂಡ ನೋಡ್ಕೊಂಡು ಬಂದಿದ್ದೀವಿ.
ವಿಶೇಷ ಆಹ್ವಾನಿತರಾಗಿ ಬಂದಿರತಕ್ಕಂತಹ ಶ್ರೀಯುತ ಎಸ್ ಎನ್ ನರಗುಂದ್ರವರು, ತಹಸೀಲ್ದಾರ್ ಅವರು, ಸಾಲಿಗ್ರಾಮ ತಾಲೂಕು, ಅವರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.